ಹಾಯ್, ನಮಸ್ಕಾರ ಎಲ್ಲರಿಗೂ. ಇವತ್ತು ನಮ್ಮ ಗದ್ದಿಗೆ ಹೊಂಟೆ ನಾವು. ನಮ್ಮ ಯಜಮಾನ್ರಿಗೆ ನಮ್ಮ ಗದ್ದೆ ತೋರಿಸ್ತೀನಿ, ತೋರ್ಸು ಅಂತಂದಾರು. ಬರ್ರಿ ನೋಡುನು, ನಡೀರಿ ಹಂಗ.
ಹಿಂಗ ಮುಂದೆ ಹೋಗ್ಬೇಕಾ?
ಹಾಂ,
ಇಲ್ಲ,
ಎಲ್ಲಿ? ಇಲ್ಲೇ ಹಿಂಗ ಇದ ನೋಡು.
ಇದೆ ನಿಮ್ಮ ಗದ್ದೆ.
ಇದ ಜೋಳ ಹಾಕ್ಯಾರು, ಗೊಂಜಾಳ. ಕೈ ಕೊಡ್ರಿ, ಕೆಸರು.
ಬಟ್ ಹಾಗೆ ಕೆಸರು ಬರ್ರಿ.
ಇಲ್ಲೇ ಇರ್ರಿ.
ಇದ
ಹಾಂ, ಹುಷಾರಿಂದ ಹೋಗ್ರಿ.
ಪಾಪ ಇಲ್ಲಿ
ಹಾಂ, ಇದ ಇದ ನೋಡ್ರಿ ನಮ್ಮ ಗದ್ದಿ.
ಗದ್ದೆ ಗದ್ದೆ ನೋಡ್ರಿ, ಇವ್ರ ಗದ್ದೆ ಹೆಂಗೈತಿ. ಎಲ್ಲಿದೆ, ಎಲ್ಲಿ ಮಟ್ಟ ಐತಿ ಇದು?
ಅಲ್ಲಿಂದ ಅಲ್ಲಿವರೆಗೂ.
ಆ ಕಡೆ ಮಟ್ಟ ಅದು ಗಿಡ ಅದಾವಲ್ಲ, ಅಲ್ಲಿವರೆಗೂ ಇರ್ಬೇಕಿದೆ.
ಅಲ್ಲಿ. ಹಾಂ, ಇದೈತ್ಲ, ಇಲ್ಲೆಲ್ಲ ಹಚ್ಚಾರಲ್ಲ, ಅಲ್ಲಿ ತನಕ ಐತಿ.
ಹಾಂ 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 ತುಂಬ ನೀವು ಅಡಿಕೆ ಹಾಕ್ಬಿಡ್ಬೇಕು.
ಹಾಕುನು. ಅಲ್ಲಿ ಹಾಕಿದಾರಲ್ಲ ಯಾರೋ.
ಆ ಕಡೆ ಹಾಕಿದಾರೆ ನೋಡಿ, ಆ ಕಡೆ ಎಲ್ಲ.
ಹಾಂ, ಇಲ್ಲಿ ಬರ್ತೈತೆ ಹಾಕಿದ್ರ.
ಹೌದಲ್ಲ? ಹೌದಾ?
ಹೆಂಗೈತಿ
ಮಸ್ತ್ ಐತಿ ನೋಡಿ ನಿಮ್ಮ ಗದ್ದಿ. ನಿಮ್ಮದು ಗದ್ದಿ ಹುಳ ಪಳ ಇದ್ದಾವ ಸರಿ ಈ ಕಡೆ.
ಇದು ಗದ್ದಿ. ಆಮೇಲೆ ಹೊಲ ಇದು
ಅಂದ್ರೆ ಇದೊಂದು ಅಲ್ಲಿದ ಆ ಕಡೆದ ಎಲ್ಲೈತೆ ಹೇಳು?
ಅಲ್ಲಿ ಮಠ.
ಅಲ್ಲಿ ಅಡಿಕೆ ಹಾಕಿದಾರಲ್ಲ, ಅಲ್ಲಿ ಮಟ್ಟ ಐತಾ ಎಂಡದ?
ಎಂಡ್ ಎಂಡ್. ಹಾಂ, ಎಂಡಿಂಗ್. ಹಾಂ ಹಾಂ.
ಆಮೇಲೆ ಇದು ಎಂಡ. ಏ ಚೆನ್ನಾಗೈತಲ್ಲ ಅಡಿಕೆ ಹಾಕಿದ್ರೆ ಮಸ್ತ್ ಆಕೈತೆ ನೋಡಿದ್ದು ನೀವು, ಹೌದಿಲ್ಲ?
ಇಲ್ಲಿ ಮನೆ ಕಟ್ಕೊಂಡ್ರು ಬರ್ತೈತಿ ಈ ಕಡೆ. ಎಲ್ಲೆಲ್ಲ ಮನೆಗಳು ಇದ್ವಲ್ಲ.
ಹಾಂ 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 ಇಲ್ಲೆಲ್ಲಿ ಮನೆ ಕಟ್ತೀವಿ? ಅದು ನಿಮ್ಮ ಜಾಗ ಮನೆ ಕಟ್ಟಾಕ?
ಇಲ್ಲ, ಇಲ್ಲೇ ನಮ್ಮ ಗದ್ದೆ ಒಳಗೆ ಇದು ಮಾಡ್ರೆ ಬರ್ತೈತಿ.
ಮತ್ತೆ ಮನೆ ಕಟ್ಟ.
ಅಲ್ಲೆಲ್ಲ ಮನೆ ಕಟ್ಕೊಂಡು ಅದಾರಲ್ಲ ಮತ್ತೆ.
ಹಾಂ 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 ಹಂಗೆ.
ಇಷ್ಟೆಲ್ಲ ನಮ್ಮ ಗದ್ದೆ ಐತಿ.
ಹಾಂ
ಆಮೇಲೆ ಬೆಳ್ಳೂರ್ದೊಂದು ಹೊಲ ಐತಿ,
ಹಲೋ,
ಬೆಳ್ಳೂರೊಂದು ಹೊಲ ಐತಿ, ಅಲ್ಲೇ ಇದು ಮಾಡ್ಬೇಕು ಮತ್ತೆ.
ಹಾಂ ಹೌದ್ರಿ, ಬರ್ರಿ, ಇಲ್ಲೇ ಇಲ್ಲೇ ಗದ್ದೆ ಕಡೆನೇ ಅದೇವೆ, ಬರ್ರಿ.
ಇಲ್ಲ ನೋಡ್ರಿ ನಮ್ಮ ಗದ್ದೆ.
ಹಾಂ ಇಲ್ಲೇ ಅದೇವೆ, ಬರ್ರಿ ಬರ್ರಿ.
ಏನಾತು?
ಇಲ್ಲ ಇಲ್ರಿ, ಏನು ತಿಂತಿ ಏನಂತ ಕೇಳ್ತಾರ.
ಹಾಂ, ತಿಂತೇನಿ. ತಿಂತೇನಂದ್ರ
ಏನು ತಿಂತಿ?
ಎಲ್ಲ ತಿಂತೇನಿ.
ನಾವು ಇಲ್ಲಿ ಕೊಡ್ತೇನೆ ಕೊಡ್ತೀನಿ ತಡ್ರಿ.
ತಗೋರಿ ಇಲ್ಲಿ.
ಹಾಂ ಹೇಳಿ ಸರ್.
ಹಲೋ, ಯಾಕೆ ಎಲ್ಲಿದಿ?
ನೋಡ್ರಿ ಗದ್ದೆ ಹೆಂಗೈತಿ. ಅವ್ರ ಅಮ್ಮಾರು ಬರ್ತೇನಂತ ಹೇಳ್ತಾರು, ಅದಕ್ಕೆ ಏನಾದ್ರು ತಿನ್ನಕ್ಕೆ ತಗೊಂಬ ಅಂತ ಹೇಳ್ತಾಳೆ ಆಕಿಲ್ಲೇ ಫೋನಾಗ ಮಾತಾಡ್ಕೊಂತ.
ಹಾಂ, ಬಂತು ತಡಿ, ತಿಂತೇನಿ ಏನಾರ. ಅದಕ್ಕೆ ಹೇಳಿ. ಹಾಂ, ಬಾ ಗದ್ದೆ ಕಡೆ.
ನೋಡ್ರಿ ಎಷ್ಟು ಚೆನ್ನಾಗೈತಿ.
ಅದಕ್ಕೆ ಹೇಳಿಲ್ಲ ಅಂದ್ರೆ ನಿಂಗ.
ಅವ್ರು ಹಾಸ್ಪಿಟಲ್ಗೆ ಹೋಗಿದ್ರ,
ಹಾಂ, ಇಲ್ಲಿ ಏನಾಗಿದ್ದ ಗೊಂಜಾಳ ಹಾಕ್ಯಾರೋದಿಲ್ಲ? ಗೊಂಜಾಳ ಯಾರು ಹಾಕೋದಾರ?
ಗೊಂಜಾಳ ಹಾಕಿದಾರೆ ನೋಡ್ರಿ. ಇದು
ಅದಕ್ಕೆ ಅಂದೆ ನಾನು, ಯಾವ್ದಂತೂ ಗೊತ್ತಾಗತ್ತಿರ್ಲಿಲ್ಲ. ಇಲ್ಲಿ ಶುಂಠಿನ ಹಾಕ್ಯಾರಲ್ಲ ಇಲ್ಲಿ.
ಅದು ಶುಂಠಿ
ಹಾಂ, ಬಾ ಬಾ.
ನೋಡ್ರಿ, ಆ ಸೈಡ್ ಶುಂಠಿನ ಹಾಕ್ಯಾರಂತ ನನಗೆ ಗೊತ್ತಾಗ್ಲಿಲ್ಲ.
ನನಗೇನು ಗೊತ್ತು, ಬಾ ಬನ್ನಿ.
ಹಾಂ ಸರಿ ಬಾ.
ಮೇ ಬಿ ಶುಂಠಿ, ಇದು ಶುಂಠಿ, ಇದು ಶುಂಠಿ ನೋಡ್ರಿ.
ಹಾಂ, ಅದು ಶುಂಠಿ, ಅದು
ಇದು ನನಗೆ ಗೊತ್ತಿರಲಿಲ್ಲ, ಈಗ ಫಸ್ಟ್ ಟೈಮ್ ನೋಡತ್ತೇನೆ ಇದನ್ನು ಶುಂಠಿದ. ಆಮೇಲೆ ಇದು ಯಾವುದು ಗೊಂಜಾಳ.
ಗೊಂಜಾಳ.
ಮಳೆ ಬಂದು ಸ್ವಲ್ಪ ಎಲ್ಲ ಗಾಳಾಗೈತಿದ, ಹೌದಿಲ್ಲ?
ಗೊಂಜಾಳ ಮತ್ತು ಹತ್ತಿ ಎರಡು ಬೆಳೀತಾರೆ ಇಲ್ಲಿ.
ಇಲ್ಲಿ ಭತ್ತನೂ ಬೆಳಿತಾರ, ಗದ್ದೆ ಮೇಲೆ ಎಲ್ಲ ಬೆಳಿತಾರ.
ಭತ್ತ.
ಆದರೆ ಇದೊಂಥರ ಚೆನ್ನಾಗೈತಿ. ಪೈಪ್ಲೈನ್ ಎಲ್ಲ ಚೆನ್ನಾಗಿ ಮಾಡಿದಾರಲ್ಲ ಅವ್ರ.
ಹಾಂ, ಮತ್ತು ನೀರು ಬೇಕಲ್ಲ ಅಲ್ಲಿ, ಅದಕ್ಕೆ.
ನೀರು ಜಾಸ್ತಿ ಬೇಕಾಕೈತಲ್ಲ ಇದಕ್ಕೆ. ಬೋರ್ ಹೊಡ್ಸಿದಾರೆ ಇಲ್ಲೆಲ್ಲ,
ಇಲ್ಲೆಲ್ಲ ಇದು ಐತಿ.
ನೀರ ಇದನ್ನೇ ತಂದು.
ಕಾಲುವೆ ನೀರು ಬರ್ತಾವೆ ಇಲ್ಲೆಲ್ಲ.
ಹಾಂ ಹಾಂ,
ನೀರಾವರಿ ಇದು ಗದ್ದೆ.
ಅದ ಚೆನ್ನಾಗೈತೆ ನೋಡ್ಕರ, ಎಲ್ಲ ಭಾರಿ ಮಾಡ್ಸಿ. ಅಲ್ಲಿವ್ರು ನೋಡಿ ಬರಮ್ಮ, ಹಂಗೆ ಹೋಗಿ ಬಾ, ಅಮ್ಮ ಬರ್ತಾರೆ
ಅಲ್ಲಿ ಫುಲ್ ಇದ್ದೇ ಐತ್ರಿ.
ನೋಡೋಣ, ನೋಡಾಕೇನು ಗೊತ್ತೈತಿ. ಬಾ
ನಡೀಲಿ,
ನೋಡ್ರಿ, ಎಲ್ಲಿ ಬಂದರು ಫೇಸ್ ನೋಡ್ಕೊಳ್ಳೋದು ಮಾತ್ರ ಮಾತ್ರ ಬಿಡಂಗಿಲ್ಲ. ಬಾರೆ ಬಾ, ಬೇಗ ಬಾ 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 ಬಾ. ನೋಡಿ, ನಾನು ನಿನಗಿಂತ ಮುಂಚೆ ಹೊಂಟೇನಿ, ಬಾ ಲಘು.
ನಡೀಲ, ಅದಕ್ಕೆ
ಹಾಂ ಹ್ಞೂ ಇಲ್ಲಿ ನೋಡ್ರಿ, ಇಲ್ಲಿದ ಹೋದ್ರ ಈಗ ಬರಬಹುದು.
ನಡೀಲ ಅಂದೆ. ಇಲ್ಲಿಂದ ಹೋಗಕ್ ಬರ್ತೈತೆ ನೋಡ್ರಿ, ಅಲ್ಲಿ ದಾಟಕ್ ಬರ್ತೈತೆ ನೋಡ್ರಿ.
ಇಲ್ಲಿ ದಾಟಕ್ಕೆ ಬರ್ತೈತಲ್ಲ,
ಹಾಂ, ಹುಷಾರಿಂದ ಹೋಗ್.
ಬಾ.
ಕೈ ಕೊಡ್ಲ ನಂಗೆ?
ಕೈ ಕೊಡಂಗಿಲ್ಲ, ಕೈ ಹಿಡ್ಯಾಕ ಮದುವೆಗೇನು.
ಹಾಂ, ಕೈ ಇಡ.
ಬಾ,
ಇದ ನೋಡಪ್ಪ ಗದ್ದಿ, ನಮ್ಮ ಗದ್ದಿ.
ಚೆನ್ನಾಗೈತೆ ನೋಡ್ರಿ ಇದೆಲ್ಲ.
ಹಾಂ,
ಕಳಿ ಎಲ್ಲ ತೆಗಿಬೇಕು ಇವ್ರು, ಕಳಿ ತೆಗೀದ ಮತ್ತು ಹಿಂಗೆ ಬಿಟ್ರೆ ಮತ್ತು ಅವೆಲ್ಲ ಹಾಳಾಗ್ತೈತಿ
ಅವ್ರು ಮಾಡ್ಕೊಂತಾರ ಬಿಡು ಹೆಂಗಾರ.
ನೋಡ್ರಿ. ಕಳಿಗಳು ಏನೂ ತೆಗೆದಿಲ್ಲ, ಅದಕ್ಕೆ ಎಲ್ಲ ಇದು ಸ್ವಲ್ಪ ಸರಿಯೆಲ್ಲ ಬಂದಿಲ್ಲ.
ಸಾಕ್ ಬರ್ರಿ ಈ ಕಡೆ, ನಾಯಿ ಇದಾವಲ್ಲಿ.
ಮತ್ತೆಲ್ಲ ಮೈ ಮ್ಯಾಗ ಏರಿರೋ ಸರಿ ಪೈರು ಚೆನ್ನಾಗಿ ಬಂದಿಲ್ಲ.
ಹ್ಞೂ
ಯಾಕಂದ್ರೆ ಇವರು ಕಳಿಯೋದು ಯಾವುದೂ ನಿಟಮ್ ತೆಗೆದಿಲ್ಲ.
ಹ್ಞೂ ಬೇರೆ ಕೊಟ್ಟೇನೋ ಹಾಕಾಕ, ಅವ್ರು ಮಾಡ್ಕೊಂಡ್ಲಿ ಅಂತ ಕೇಳಾಕ್ ಬಂದಿದ್ರು ಅದಕ್ಕೆ.
ಬಟ್ ಅವ್ರು ಕರೆಕ್ಟಾಗಿ ಯಾವುದೂ ಮಾಡ್ಕೊಂಡಿಲ್ಲ. ಚೆನ್ನಾಗಿ ಬೆಳೆದ್ರೆ ಎಲ್ಲ ಸಿಗ್ತೈತಿ, ಹೌದಿಲ್ಲ?
ಹ್ಞೂ
ಇವರು ನನ್ನ ಬೆಳೆದೇನೆಲ್ಲ ನೋಡಲ್ಲ, ಬಾ ಕೇರ್ಲೆಸ್ ಮಾಡಿದಾರೆ ನೋಡ್ಲಿ ಅವರು, ಹೌದಿಲ್ಲ?
ಹ್ಞೂ
ಅಲ್ಲಿ ನೋಡ್ಲ, ಎಲ್ಲ ಏನೇನೋ ತಿಂದು ತಿಂದು ಹೋಗಿ ಅವ್ರು ಬಂದೇನೇ ಇಲ್ಲ. ಇಲ್ಲಿ ನೋಡ್ರೆ ಕಳಿನ ತೆಗೆದಿಲ್ಲ ಅವರು. ಇದು ತೆಗೆದ್ರೆ ಎಲ್ಲ ಇದನ್ನ ಆಕೈತಿ.
ಹ್ಞೂ
ಹಿಂಗೆ ಚೆನ್ನಾಗಿ ಮಾಡ್ಕೊಳ್ಳಂತ ಏನಾದ್ರು ಕೊಟ್ರೆ ಅದನ್ನು ಅವರು ಮಿಸ್ಯೂಸ್ ಮಾಡ್ಕೊಂಡ್ಬಿಡ್ತಾರೆ.
ಹ್ಞೂ ಹಂಗೆ ಉದ್ದಕ್ಕೆ ಐತೆ ಅಷ್ಟೆಲ್ಲ ಅಲ್ಲಿ ತನ.
ಎಲ್ಲಿ ತನ? ಆ ಕಡೆ ತನ ಐತಿ.
ಹಾಂ, ಕಾಣಕತ್ತಿಲ್ಲ ಇಲ್ಲೆಲ್ಲ.
ಲಾಸ್ಟ್ ಎಂಡ್ ಯಾವ್ದು? ಈಗ ನೋಡ, ಅಲ್ಲಿ ಅಡಕಿದೈತಲ್ಲ, ಅದ ಎಂಡ ಅಲ್ಲಿ ಅಡಕಿದೈತಲ್ಲ,
ಅಲ್ಲಿ ಕಾಣ. ಹ್ಞೂ ಹಾಂ, ಅಲ್ಲ ಐತ್ಲಾ?
ಇಲ್ಲಿ ತೋರಿಸ್ಬಲ್ಲ, ಇಲ್ಲಿ ಇಲ್ಲಿ ತೋರಿಸ್ಬಲ್ಲ, ಇಲ್ಲಿ ಗೊತ್ತಾಕೈತಿ.
ಹಾಂ, They ಎಲ್ಲ ಐತಲ್ಲ ಅದೇ.
ಲಾಸ್ಟ್ ಎಂಡ್ ಇಲ್ಲಿ ನೋಡ, ಅದು ಅಡಿಕೆ ಎಂಡ್ ಅಲ್ಲಿ ಲಾಸ್ಟ್ ಅದು ಅಡಿಕೆ ಎಂಡ್ ಐತಲ್ಲ, ಅಲ್ಲಿವರೆಗೂ ಐತಾ?
ಹಾಂ, ಅಲ್ಲಿಂದ.
ಹಿಂಗೆ ಒಳಗೈತೆ ಅದು ಹಿಂಗೆ. ಈಗ ನಂಗೆ ಅರ್ಥ ಆಗಲಿ, ಇಲ್ಲಿ ತೋರಿಸ್ತೀನಿ ತಡಿ. ಅದು ಲಾಸ್ಟ್ ಅಡಿಕೆ ಎಂಡ್ ಗಪ್ಪ ಇಲ್ಲಿ ತೋರಿಸ್ತೀನಿ, ಇಲ್ಲಿ ನಿಂತ್ಕೊ.
ಹಾಂ
ಅಲ್ಲಿ ನೋಡಲ್ಲಿ, ಅದ ಈ ಕಡೆ ಈ ಕಡೆ ಅಡಿಕೆ ಆತ.
ಹಾಂ
ಆಮೇಲೆ ಲಾಸ್ಟ್ ಅದು ಅಡಿಕೆ ಕಾಣೈತೆ ನೋಡ,
ಅಲ್ಲೂ ಇದು ಕಾಣತಿಲ್ಲ ಜೋಳ.
ಕಾಣತೈತಿ ಜೋಳ.
ಕಾಣತಿಲ್ಲ ಮತ್ತು ಅದ ಮತ್ತೆಲ್ಲ.
ಅದು ಮತ್ತು ಈ ಕಡೆ ಇಲ್ಲಿ ಮಟ ಇಲ್ಲಿದೆ ಹಿಂಗೈತೇನು ಒಳಗೈತೇನು ಇದು?
ಹಾಂ, ಇದು ಹೌದು.
ಹಾಂ ಹಾಂ, ಇಷ್ಟು ದೊಡ್ಡದೈತಿ ಅದು.
ಹ್ಞೂ
ನಾನು ನೋಡಿರ್ಲಿಲ್ಲಪ್ಪ, ಅದಕ್ಕಂತ ಇದ್ದೇನೆ. ನನಗಿದು ಫಸ್ಟ್ ಟೈಮ್ ನೋಡಿದ್ದು ನಾನು.
ಹ್ಞೂ ಸರಿ. ಹಲೋ ಹಲೋ, ಬಾ.
ನೋಡ್ರಿ ಎಷ್ಟೊಂದು ಇದನ್ನಿದೆ
ಹಾಂ, ಇಲ್ಲೇ ಕಾಣಕತ್ತ ಏನಿದೆ? ಹಾಂ, ಬಾ ಮತ್ತೆ ಇಲ್ಲೇ.
ನೋಡ್ರಿ. ಅವ್ರ ಅಮ್ಮ ಬರ್ತಾ ಇದ್ದಾರೆ, ಅಂದರೆ ನಮ್ಮ ಅತ್ತೆ ಬರ್ತಾ ಇದ್ದಾರೆ. ಹಾಗೆ ಏನಾದರೂ ಮಾಡೋಕೆ ಕೊಟ್ಟರೆ ಚೆನ್ನಾಗಿ ಮಾಡಬೇಕು, ಇಲ್ಲಾಂದರೆ ಈ ಥರ ಮಾಡಿದ್ರೆ ಎಲ್ಲ ವೇಸ್ಟ್ ಮಾಡ್ಕೊಂಬಿಡೋದಾಕೈತಿ. ರೈತ ಊರ್ಲಾಕೋ ಪರಿಸ್ಥಿತಿನೇ ಬರ್ತದೆ ಹಿಂಗೆ ಮಾಡಿಬಿಟ್ರೆ.
ಓಕೆ, ನೋಡಿದ್ರಲ್ಲ ನಮ್ಮ ಗದ್ದೆ ಹಿಂಗೈತೆ ನೋಡ್ರಿ.
ಓಕೆ, ನೋಡಿದ್ರಲ್ಲ ಎಲ್ಲರೂ,
ಈಗ ಮನೆ ಹೋಗ್ತೇವೆ. ಓಕೆ, ಬಾಯ್
ಬಾಯ್ ಬಾಯ್.
ಬಾಯ್ ಎಲ್ಲರಿಗೂ.